ನೀವು ತಿಳ್ಕೊಳ್ಬೇಕು.
ಅದು ಚಿತ್ರ ಬಂದ್ರೆ ಮಾತ್ರ ಗೊತ್ತಾಗುತ್ತೆ. ಕೊಡಿ ಇದ್ರೆ ಸಾಕ್ಷಿ. You ಏಯ್,
ಅರೆ ಸ್ವಲ್ಪ ಕೂತ್ಕೊಳ್ರಿ ನೀವು. ಏನು ನಾವು ಮಾತಾಡಕ್ಕೇನು? ನಾವು ಮಾತಾಡೋದು ನೀವ್ ಯಾಕೆ ಮಾತಾಡ್ತೀರಿ? ಕೂತ್ಕೊಳ್ಳಿ ಅಲ್ಲಿ, ಮಾತಾಡಿದೀನಿ. ನೀವು ಏನ್ ನೋಡೋದು? ಕೂತ್ಕೊಳ್ರಿ ಅಲ್ಲಿ. ನೋಡಿ ನಿನ್ನ ನೀನು ತಗ್ಗಲ್ಲ ಬಗ್ಗಲ್ಲ, ರಾತ್ರ ರಾತ್ರಿ ಬಗ್ಗದ್ ನನಗೆ ಗೊತ್ತಿದೆ. ಕೂತ್ಕೊಳ್ಳ ಅಲ್ಲಿ, ಕೂತ್ಕೊಳ್ರಿ ಅಲ್ಲಿ. ನೋಡಿದ್ದೀನಿ, ಮಾತಾಡೋಕ್ ಬಿಡ್ರಿ. ನನ್ನ ಅವಕಾಶ ಯಾಕೆ ಮಾತಾಡ್ತೀರಿ ನೀವು? ನಿಮಗ್ ಸಮಯ ಕೊಟ್ಟ ಮಾತಾಡಿ ನೀವು. ಕೂತ್ಕೊಳ್ರಿ. ಬಗ್ಗಲ್ಲ ಬಗ್ಗಲ್ಲ, ರಾತ್ರ ರಾತ್ರಿ ಬಗ್ಗೋದ್ ಗೊತ್ತಿದೆ. ಹಾ,
ನೋಡಿ ಸಭಾನಾಯಕರೇ, ಒಂದು ನೋಡಿ.
ನಾವ್ ಹೇಳ್ರಿ ಅಲ್ಲಿ, ನೀವು ಸಭಾನಾಯಕರಾಗಿ ಹೇಳ್ರಿ, ನಿಮ್ಮವ್ರಿಗೆ ಬುದ್ಧಿ ಹೇಳ್ರಿ. ತಗ್ಗಲ್ಲ ಬಗ್ಗಲ್ಲ, ರಾತ್ರ ರಾತ್ರಿ ಜಮೀನುಗಳೆಲ್ಲ ಒಡೆಯೋದು, ಜಮೀನುಗಳೆಲ್ಲ ಒಡೆಯೋದು, ರಾತ್ರ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗೂ. ಜಮೀನುಗಳು ಲೂಟಿ ಮಾಡೋರು, ಜಮೀನುಗಳು ಲೂಟಿ ಮಾಡೋರು, ರಾತ್ರ ರಾತ್ರಿ ಜಮೀನ್ ಲೂಟಿ ಮಾಡೋದು, ಬೆಳಗ್ಗೆ ವಾಪಸ್ ಕೊಟ್ಬಿಟ್ಟು ತಗ್ಗಲ್ಲ ಬಗ್ಗಲ್ಲ, ನಮಗೂ ಗೊತ್ತಿದೆ. ನೀವು ತಿಳ್ಕೊಳ್ಬೇಕು.
ಅದು ಚಿತ್ರ ಬಂದ್ರೆ ಮಾತ್ರ ಗೊತ್ತಾಗುತ್ತೆ. ಕೊಡಿ ಇದ್ರೆ ಸಾಕ್ಷಿ.
ಅರೆ ಸ್ವಲ್ಪ ಕೂತ್ಕೊಳ್ರಿ ನೀವು. ಏನು ನಾವು ಮಾತಾಡಕ್ಕೇನು? ನಾವು ಮಾತಾಡೋದು ನೀವ್ ಯಾಕೆ ಮಾತಾಡ್ತೀರಿ? ಕೂತ್ಕೊಳ್ಳಿ ಅಲ್ಲಿ, ಮಾತಾಡಿದೀನಿ. ನೀವು ಏನ್ ನೋಡೋದು? ಕೂತ್ಕೊಳ್ರಿ ಅಲ್ಲಿ. ನೋಡಿ ನಿನ್ನ ನೀನು ತಗ್ಗಲ್ಲ ಬಗ್ಗಲ್ಲ, ರಾತ್ರ ರಾತ್ರಿ ಬಗ್ಗದ್ ನನಗೆ ಗೊತ್ತಿದೆ. ಕೂತ್ಕೊಳ್ಳ ಅಲ್ಲಿ, ಕೂತ್ಕೊಳ್ರಿ ಅಲ್ಲಿ. ನೋಡಿದ್ದೀನಿ, ಮಾತಾಡೋಕ್ ಬಿಡ್ರಿ. ನನ್ನ ಅವಕಾಶ ಯಾಕೆ ಮಾತಾಡ್ತೀರಿ ನೀವು? ನಿಮಗ್ ಸಮಯ ಕೊಟ್ಟ ಮಾತಾಡಿ ನೀವು. ಕೂತ್ಕೊಳ್ರಿ. ಬಗ್ಗಲ್ಲ ಬಗ್ಗಲ್ಲ, ರಾತ್ರ ರಾತ್ರಿ ಬಗ್ಗೋದ್ ಗೊತ್ತಿದೆ. ಹಾ,
ನೋಡಿ ಸಭಾನಾಯಕರೇ, ಒಂದು ನೋಡಿ.
ನಾವ್ ಹೇಳ್ರಿ ಅಲ್ಲಿ, ನೀವು ಸಭಾನಾಯಕರಾಗಿ ಹೇಳ್ರಿ, ನಿಮ್ಮವ್ರಿಗೆ ಬುದ್ಧಿ ಹೇಳ್ರಿ. ತಗ್ಗಲ್ಲ ಬಗ್ಗಲ್ಲ, ರಾತ್ರ ರಾತ್ರಿ ಜಮೀನುಗಳೆಲ್ಲ ಒಡೆಯೋದು, ಜಮೀನುಗಳೆಲ್ಲ ಒಡೆಯೋದು, ರಾತ್ರ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗೂ. ಜಮೀನುಗಳು ಲೂಟಿ ಮಾಡೋರು, ಜಮೀನುಗಳು ಲೂಟಿ ಮಾಡೋರು, ರಾತ್ರ ರಾತ್ರಿ ಜಮೀನ್ ಲೂಟಿ ಮಾಡೋದು, ಬೆಳಗ್ಗೆ ವಾಪಸ್ ಕೊಟ್ಬಿಟ್ಟು ತಗ್ಗಲ್ಲ ಬಗ್ಗಲ್ಲ, ನಮಗೂ ಗೊತ್ತಿದೆ.